ಆತ್ಮೀಯ ಎಲ್ಲ ಕಾರ್ಮಿಕ ಮಿತ್ರರಿಗೂ ನಮಸ್ಕಾರ. ಸ್ನೇಹಿತರೆ, ಇದೇ ಮೇ 1ರಂದು ರಾಷ್ಟ್ರೀಯ ರಾಜ್ಯ ಕಾರ್ಮಿಕ ಸಂಘಗಳ ಒಕ್ಕೂಟದ ವತಿಯಿಂದ ಕಾರ್ಮಿಕರ ದಿನಾಚರಣೆ, ಲೇಬರ್ಸ್ ಡೇ ಸೆಲೆಬ್ರೇಷನ್ ಕಾರ್ಯಕ್ರಮವನ್ನು ಅಂಜನಾನಗರ, ಪೈಪ್ಲೈನ್, ಮಾಗಡಿ ಮುಖ್ಯ ರಸ್ತೆ ಈ ಒಂದು ಜಾಗದಲ್ಲಿ, ಸ್ಥಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕಾರ್ಮಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಮತ್ತೆ ದಯವಿಟ್ಟು ಎಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಪೆನ್ನು, ಪುಸ್ತಕ ಇತ್ಯಾದಿ ಸಾಲ ಸಾಮಗ್ರಿಗಳನ್ನ ನೀಡಲಾಗ್ತಾ ಇದೆ. ಮತ್ತು ಏನು ನಾವು ಭಾಷಣ ಸ್ಪರ್ಧೆ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನ ನೀಡಿದ್ವಿ, ವಿಜೇತರಿಗೆ ಬಹುಮಾನ ಪ್ರಶಸ್ತಿಯನ್ನ ಕೂಡ ನೀಡಲಾಗ್ತಾ ಇದೆ. ಅದೇ ರೀತಿ ಅನ್ನದಾಸೋಹ ಊಟದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಸಂಜೆ 5 ಗಂಟೆಗೆ ಪ್ರತಿಯೊಬ್ಬ ಕಾರ್ಮಿಕರು, ಇದು ನಿಮ್ಮದೇ ಹಬ್ಬ, ನಿಮ್ಮದೇ ಕಾರ್ಯಕ್ರಮ. ತಪ್ಪದೆ ಪ್ರತಿಯೊಬ್ಬ ಕಾರ್ಮಿಕರು ನಿಮ್ಮ ಕುಟುಂಬದ ಜೊತೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಒಂದು ಕಾರ್ಮಿಕರ ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.